ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Ramya_V_Naveen. ಸ್ನೇಹಿತರೆ, ನಿನ್ನೆ ಹಿಂದಿನ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ. ಆ್ಯಂಡ್ ತುಂಬ ಜನದ ಪ್ರಶ್ನೆ ಏನು ಅಂದರೆ, ರಮ್ಯಾ ಯಾವ ಬೇಬಿ ಆಯಿತು, ನಿಮಗೆ ಡೆಲಿವರಿ ಆಯಿತಾ ಅಂದ್ಬಿಟ್ಟು. ಸೊ ನಾನು ಡೆಲಿವರಿಗೆ ಹೋಗೋಕ್ಕಿಂತ ಮುಂಚೆ ಏನು ಪ್ರಿಪ್ರೇಷನ್ ಆಗಿತ್ತು ಅಲ್ಲಿವರೆಗೆ ನಾನು ವ್ಲಾಗನ್ನು ಹಾಕಿದ್ದೆ. ಸೊ ಈಗ ನಾನು ಕಂಟಿನ್ಯೂಷನ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಈಗ ನಾನು ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಿರೋ ಅಂಥದ್ದು. ಸೊ ಎಲ್ಲರೂ ನನ್ನ ಈಗ ಆಪ್ರೇಷನ್ ಥಿಯೇಟ್ರಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಒಂಥರ ಭಯ ಮತ್ತು ಕ್ಯೂರಿಯಾಸಿಟಿ ಮತ್ತು ಒಂಥರ ಟೆನ್ಷನ್ ಕೂಡ ಇದೆ ಅಂತಲೇ ಹೇಳ್ಬೋದು. ಸೊ ಈಗ ನನ್ನನ್ನು ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನನ್ನ ಜೊತೆಗೆ ಎಲ್ಲರೂ ಕೂಡ ಕಳಿಸ್ಕೊಡೋದಕ್ಕೆ ಆಪ್ರೇಷನ್ ಥಿಯೇಟ್ರಿಗೆ ಬರ್ತಾ ಇರೋವಂಥದ್ದು. ಎಲ್ರಿಗೂ ಒಂಥರ ಕ್ಯೂರಿಯಾಸಿಟಿ ಇದೆ, ಜೊತೆಗೆ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ತಂದೆ ತಾಯಿಗಿರ್ಬೋದು ಮತ್ತು ಯಾರಿಗೇ ಆದರೂ ನಮ್ಗೆ ಹತ್ರದವ್ರನ್ನ ಆಪ್ರೇಷನ್ ಥಿಯೇಟ್ರಿಗೆ ಈಗ ಕಳಿಸ್ಕೊಡ್ತಾ ಇದ್ದೀವಿ ಅಂತ ಅಂದರೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಒಂದು ಟೆನ್ಷನ್ ಇದ್ದೇ ಇರುತ್ತೆ. ನಾನು ಹೋಗಬೇಕಾದ್ರೆ ಹಿಂದೆ ತಿರುಗಿ ನೋಡಿದೆ, ನವೀನ್ ಜೊತೆ ಮಾತಾಡಿ ನವೀನ್ ಧೈರ್ಯವಾಗಿರು ಅಂತ ಹೇಳಿದ್ರು. ಅಥರ್ವ ಕೂಡ ಜೊತೆಲೇ ಇದ್ದ. ಅವನಿಗೆ ಕಳಿಸ್ಕೊಡೋದಕ್ಕೆ ಒಂಥರ ಇಷ್ಟ ಇಲ್ಲ. ಅವನಿಗೇನೋ ಮಮ್ಮಿ ಈ ಡ್ರೆಸ್ಸಲ್ಲಿದ್ದಾರೆ ಮತ್ತು ಈ ಥರ ವೀಲ್ಚೇರಲ್ಲೆಲ್ಲ ಹೋಗ್ತಾ ಇದ್ದಾರೆ ಅಂತ ಅವ್ನು ಫುಲ್ ಕನ್ಫ್ಯೂಸ್ಡ್ ಆಗಿದ್ದ ಅಂತಲೇ ಹೇಳ್ಬೋದು. ಸೊ ನಾವು ಈಗ ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಹೊರಗಡೆ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಶಿವು ಕೂಡ ಬೇಗನೆ ಡ್ಯೂಟಿಯಿಂದ ಬಂದಿದ್ದ. ಅವನಿಗೂ ಕ್ಯೂರಿಯಾಸಿಟಿ ಇದೆ ಅಲ್ವಾ. ಸೊ ಹೊರಗಡೆ ನಮ್ಮ ಅಕ್ಕ, ಅಮ್ಮ ಮತ್ತು ಶಿವು, ನವೀನ್, ಅಥರ್ವ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು, ಎಷ್ಟೊತ್ತಿಗೆ ಡೆಲಿವರಿ ಆಗುತ್ತೆ, ಡಾಕ್ಟರ್ ಯಾವಾಗ ಬಂದು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಸೊ ಇವರೆಲ್ಲ ವೆಯ್ಟಿಂಗ್ ಮಾಡಬೇಕಾದ್ರೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರುವಂಥದ್ದು. ಆ್ಯಂಡ್ ತುಂಬ ಜನ ಗೆಸ್ ಮಾಡಿದ್ದೀರಾ ಯಾವ ಬೇಬಿ ಆಗಿರ್ಬೋದು. ಕೆಲವರು ಬಾಯ್ ಅಂತ ಗೆಸ್ ಮಾಡಿದ್ದೀರಾ, ಕೆಲವರು Girl ಅಂತ ಗೆಸ್ ಮಾಡಿ. ಪ್ರತಿಯೊಬ್ಬರಿಗೂ ಇದೆ ಅಲ್ವಾ, ಅಂದರೆ ಯಾರೋ ಒಬ್ಬರು ಕನ್ಸೀವ್ ಇದ್ದಾರೆ ಅಂತಂದರೆ ಯಾವ ಬೇಬಿ ಆಯಿತು ಅನ್ನೋ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತೆ. ಆ್ಯಂಡ್ ನಾನು ಆದಷ್ಟು ಎಷ್ಟು ಬೇಗ ವ್ಲಾಗ್ನ ಅಪ್ಲೋಡ್ ಮಾಡ್ಬೋದೋ ಅಷ್ಟು ಟ್ರೈ ಮಾಡಿದ್ದೀನಿ. ಸೊ ವಿಷಯ ಅಂದರೆ ನಾನು ಹಾಸ್ಪಿಟಲ್ಗೆ ಅಡ್ಮಿಷನ್ ಆಗಿರುವಂಥ ವಿಷಯನ ತಿಳಿಸಿದ್ದೀನಿ. ಬಟ್ ಯಾವ ಬೇಬಿ ಆಯಿತು ಅನ್ನೋದಕ್ಕೆ ಅಂದರೆ ಸ್ವಲ್ಪ ಲೆಂತಿ ವ್ಲಾಗ್ ಆಗಿದ್ದರಿಂದ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಕಂಟಿನ್ಯೂಸ್ ಆಗಿ ಆಗಲಿಲ್ಲ. ಸೊ ಸಪ್ರೇಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಯಾವ ಬೇಬಿ ಆಯಿತು ಅಂತ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಈ ಒಂದು ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೊರಗಡೆ ಫುಲ್ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಆ್ಯಂಡ್ ಫೈನಲಿ ನನ್ನ ಆಪ್ರೇಷನ್ ಆಯಿತು. ಆಪ್ರೇಷನ್ ಆದಮೇಲೆ ಫಸ್ಟ್ ನನ್ನನ್ನು ಅಬ್ಸರ್ವೇಷನಲ್ಲಿ ಸ್ವಲ್ಪ ಹೊತ್ತು ಇರಿಸಿದ್ರು.
ಸೀರೆ.
ಬೇರೆ ಡ್ರೆಸ್ಸಾ?
ನೀನು ನಿಂದು ಬೇರೆ ಡ್ರೆಸ್ ಬೇಕು ಅಂತ.
ನಾನು ಬೇರೆ ಡ್ರೆಸ್ ಹಾಕೋಬೇಕಾ? ಯಾಕೆ
ಅವನಿಗೆ ನಿನ್ನನ್ನು ಹಾಸ್ಪಿಟ್ಲ್ ಡ್ರೆಸ್ಸಲ್ಲಿ ನೋಡೋಕ್ಕಾಯ್ತಿಲ್ಲ ಅವನಿಗೆ.
ಬೇರೆ ಡ್ರೆಸ್ ಹಾಕಂಗಿಲ್ಲ ರಮಣ, ಬೇರೆ ಡ್ರೆಸ್ ಹಾಕೋ, ಆ ಡ್ರೆಸ್ ಬೇಡ ಅಂತಾನೆ.
ಈ ಗೌನ್ ಬೇಡವಾ ಮಮ್ಮಿಗೆ?
ಮಮ್ಮಿ, ಮಮ್ಮಿ, ಸೀರೆ ಬೇಕು.
ಸೀರೆ ಬೇಕು. ಸೀರೆ ಹಾಕೊಳ್ಳ ಈಗ ನಾನು?
ಇದು ಹಾಕಬೇಕು.
ಏನಕ್ಕೆ ಮಮ್ಮಿಗೆ ಹುಷಾರಿಲ್ವಲ್ಲ?
ಅಯ್ಯೋ, ಬೇರೆ ಸೀರೆ ನಾನು.
ಬೇರೆ ಸೀರೆ.
ಅಯ್ಯೋ,
ಅಯ್ಯೋ, ಬೇರೆ ಸೀರೆ ಉಟ್ಕೋದ್ರೆ ಎಲ್ಲಿ ಉಟ್ಕೊಂಡವರು?
ಮಗು ಕುಟ್ಟು.
ಏನು?
ಹೌದು, ಅವ್ನಿಗೆ ಇಷ್ಟಿಲ್ಲ ಅದು ನೀನು ಹಾಕಿರೋ ಬಟ್ಟೆ.
ಒಳ್ಳೆ ಕತೆ ಅಂತೆ.
ಒಳ್ಳೆ ಕತೆ ಅದೇ.
ಏನಿದು?
ತಮ್ಮ ಪಾಪ.
ಅವನೇನ್ ಹಾಕತ್ತಾನೆ? ಹೋಗು. ಸಾಕು, ಜೋರು ಕೂಗ್ಬಾರ್ದು.
ರಮ್ಯಾ,
ಹುಚ್ಚಿ ಮಾಡಿದ,
ಕುಡಿಯಲ್ಲ ಕುಡಿಯಲ್ಲ.
ಹೇಗಿತ್ತು
ಹುಚ್ಚು ಗಿಚ್ಚು ಮಾಡಿದ.
ಅಬ್ಬಾ,
ಕುಡಿಯಲ್ಲ ಕುಡಿಯಲ್ಲ.
ಎಕ್ಸ್ಪೀರಿಯನ್ಸ್?
ಹುಚ್ಚು ಏನಾರು ಮಾಡ್ಕೊತೈತೆ ಅಕ್ಕ.
ತುಂಬ ಬೇಗನೆ ಆಯಿತು ಎಲ್ಲ.
ಹ್ಞೂ
ಒಳಗಡೆ ಹೋದ್ಮೇಲೆ
ಪಟ್ಟಂತಾಗುತ್ತೆ ಏನು?
ಎಷ್ಟು ಬೇಗ ಆಯಿತು ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ಬೇಗ ಆಗುತ್ತೆ ಅಂತ. ಹೋದ ತಕ್ಷಣ ಆಮೇಲೆ ಅನಸ್ತೇಷ್ಯ ಕೊಟ್ಟು ಹಿಂಗೆ ಮಲ್ಕೊಂಡಿದ್ದೊಂದು ಎಷ್ಟು ಎಷ್ಟು ಬೇಗ ಅಂದರೆ ಗೊತ್ತೇ ಆಗಲಿಲ್ಲ.
ಹ್ಞೂ
ಸೊ ನೀವೆಲ್ಲ ಈಗ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ ಯಾವ ಬೇಬಿ ಆಗಿದೆ ಅಂತ ಅಂದ್ಬಿಟ್ಟು.
ಪಪ್ಪು ಪಪ್ಪು.
ಆಪ್ರೇಷನ್
ಹ್ಞೂ, ಸಾಕು ಏನೋ.
ಹ್ಞೂ
ಅವರು ಮಗು ತೆಗ್ದಿದ ತಕ್ಷಣ ಅದು ಅಳ್ತಲ್ಲ, ಅತ್ತಿದ ತಕ್ಷಣ ಡಾಕ್ಟರ್ ಹೇಳಿದ್ರು ರಮ್ಯಾ ಗಂಡು ಮಗು ಅಂತ. ನಾನು ಕನ್ಫರ್ಮ್ ಮಾಡ್ಕೊಳಕ್ಕೆ ಯಾವುದು ಅಂದೆ, ಅವ್ರು ಇನ್ನೊಂದ್ಸಲ ಗಂಡು ಮಗು ಅಂದರು. ಬೇಬಿ ಬಾಯ್ನಾ ಅಂದೆ, ಹಾಂ ಹೌದು ಅಂತ ಅಂದರು.
ಹ್ಞೂ
ಆಮೇಲೆ ತೋರಿಸಿದ್ರು, ಇವನು ಇಷ್ಟೇ ಇಷ್ಟು ಕಾಣ್ತವನೆ
ಹ್ಞೂ
ಅಷ್ಟೇ. ಅದಾದಮೇಲೆ ಈಗ ನಂಗೆ ನೀರು ಕುಡಿಬೇಕು ಅನಿಸ್ತಾ ಇದೆ.
ಕೊಡಲ್ಲ.
ಕೊಡಲ್ಲ.
ಕುಡಿಯಂಗಿಲ್ಲಮ್ಮ, ಕುಡಿಯಂಗಿಲ್ಲ.
ಸದ್ಯಕ್ಕೀಗ ವಾರ್ಡ್ ಶಿಫ್ಟಿಂಗ್ ಮಾಡಿದ್ದಾರೆ ಅಂದರೆ ಇದಕ್ಕಿಟ್ಟಿದ್ರು, ಅಬ್ಸರ್ವೇಷನ್ಗೆ ಇಟ್ಟಿದ್ರು
ಇದು ಕಣ್ಣು ಬಿಟ್ಕೊಂಡು ನೋಡ್ತಾ ಇರೋದು ನೋಡಲಿ ತಮ್ಮ
ಹ್ಞೂ
ಇಷ್ಟೋ ತನಕ.
ಪಾಪ.
ಹ್ಞೂ
ಅಯ್ಯೋ,
ಈಗ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ.
ಅಯ್ಯೋ,
ಮಗು ಒಂದು ಕಡೆ, ಮಗುನೇ ವಾರ್ಡಿಗೆ ಶಿಫ್ಟ್ ಮಾಡಿದರು ಬೇಗ.
ಹಾಂ, ಮಗುನ ಇದು ಮಾಡ್ತಾರೆ.
ಹ್ಞೂ
ಅಂದರೆ ನಮಗೆ ನಮ್ಮ ಸಿಚುಯೇಷನ್ ಹೇಗಿರುತ್ತೆ ಏನು. ನನ್ನ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ ಅಲ್ವಾ?
ಸ್ವಲ್ಪ.
ವಾಯ್ಸ್ ಚೇಂಜ್ ಇತ್ತು ಅಂದರೆ ಗಂಟ್ಲೆಲ್ಲ ಒಣಗೋಗೈತಲ್ಲ.
ಹ್ಞೂ ಹ್ಞೂ
ಕೈಯೇ ಮಮ್ಮಿ.
ಎಲ್ಲ ಕಿತ್ತಾಕ್ತ ತಮ್ಮ.
ಮಧ್ಯಾಹ್ನ ಹೊಟ್ಟೆ ಹಸಿ ಅಂತ ಇದೆ.
ಈಗ ಹೊಟ್ಟೆ ಹಸ್ವೇನು ಆಗ್ತಾಯಿಲ್ಲ, ಬಾಯಿ ಡ್ರೈ ಆಗ್ತೈತೆ.
ಹ್ಞೂ
ಸದ್ಯಕ್ಕೆ ನೀರು ಕುಡಿಯೋದು.
ಕೊಡಕ್ಕಿಲ್ಲ.
ಸೊ ನೀವೆಲ್ಲರೂ ವೆಯ್ಟ್ ಮಾಡ್ತಾಯಿದ್ರಿ, ಕೆಲವರೆಲ್ಲ ಗೆಸ್ ಮಾಡಿದ್ರಿ ಬಾಯ್ ಬೇಬಿನೇ ಆಗೋದು ರಮ್ಯಾ ಅಂತ, ಇನ್ನು ಕೆಲವರೆಲ್ಲ ಇಲ್ಲ ಗರ್ಲೇ ಆಗುತ್ತೆ ಅಂತ ಹೇಳಿದ್ರು.
ನಿನಗೆ ಏನು ಅನಿಸಿತ್ತು?
ಸೊ ನಾನು ಹೇಳ್ತೀನಿ ಅದನ್ನು ನನಗೇನು ಅನಿಸಿತ್ತು ಅಂತ ಅಂದ್ಬಿಟ್ಟು.
ಹ್ಞೂ ಓಕೆ. ಮತ್ತು
ಏನೇನು ನಿಂಗೇನಾಯ್ತು, ನಿಂಗೇನು ಅನಿಸ್ತು ನೋಡಿದ ತಕ್ಷಣ?
ನನಗೆ ನೋಡಿದ ತಕ್ಷಣ ಖುಷಿ ಆಯಿತು.
ಸೊ ಫ್ರೆಂಡ್ಸ್, ಎಸ್, ನಮಗೆ ಸೆಕೆಂಡ್ ಬೇಬಿ ಆಗಿದ್ದು ಬೇಬಿ ಬಾಯ್, ಗಂಡು ಮಗು ಆಗಿರೋವಂಥದ್ದು. ಸೊ ತುಂಬ ಜನ ಬ್ಲೆಸ್ ಮಾಡ್ತಾಯಿದ್ರಿ, ರಮ್ಯಾ ನೀವು ಹೆಣ್ಮಗು ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ, ಸೊ ನಿಮಗೆ ಹೆಣ್ಮಗು ಆಗಲಿ, ನೀವು ಅಂದ್ಕೊಂಡಿದ್ದ ಹಾಗೆ ನೀವು ಯಾವ ಮಗು ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅದೇ ಮಗು ಆಗಲಿ, ನಿಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ ಒಂದು ಹೆಣ್ಮಗು ಬಂದರೆ ಅಂತೆಲ್ಲ ಬ್ಲೆಸ್ ಮಾಡ್ತಾಯಿದ್ರಿ. ಸೊ ಬಟ್ ಏನು ಮಾಡೋದು, ಅದು ಏನಾಗಬೇಕು ಅಂತ ಇರುತ್ತೆ ಅದನ್ನೇ ಆಗೋದು. ಅಥರ್ವ ತಮ್ಮ ಪಾಪು ತಮ್ಮ ಪಾಪು ಅಂತ ಹೇಳಿ ಫೈನಲಿ ತಮ್ಮನ್ನೇ ಕರ್ಕೊಂಡು ಬಂದುಬಿಟ್ಟಿದ್ದಾನೆ. ಎಲ್ಲ ಅದನ್ನೇ ರೇಗಿಸ್ತಾ ಇದ್ವಿ ನಾವು ಅವನಿಗೆ. ಅವ್ನು ಯಾವಾಗಲೂ ಅಷ್ಟೇ ತಮ್ಮ ಬೇಕು ತಮ್ಮ ಬೇಕು ಅಂತ ಹೇಳ್ತಾ ಇದ್ದ. ಹಾಗೆ ಅವನಿಗೆ ತಮ್ಮನೇ ಬಂದಿದ್ದಾನೆ. ಸೊ ನಾನು ಒಂಥರ ರಿಲ್ಯಾಕ್ಸ್ ಆದೆ ಅಂತ ಅನ್ನಿಸ್ತಾ ಇತ್ತು ನನಗೆ ಸ್ವಲ್ಪ. ಈ ಟೈಮಲ್ಲಿ ಅಮ್ಮ ಮತ್ತು ನಮ್ಮ ಅತ್ತೆ, ಅಂದರೆ ಸೋದರತ್ತೆ ನನ್ನ ಜೊತೇಲಿ ಇದ್ದಿದ್ದು ಹಾಸ್ಪಿಟಲಲ್ಲಿ ನೈಟೆಲ್ಲ. ಹೀಗಿರಬೇಕಾದ್ರೆ ಅವರು ಮನೆಗೂ ಏನೋ ಫ್ರೆಶ್ ಅಪ್ ಆಗಲಿಕ್ಕೋ ಏನೋ ಹೋಗಿ ಬರ್ತೀವಿ ಅಂತ ಹೋದರು. ಸೊ ಆಗ ಅಕ್ಕ ಬಂದು ನೋಡ್ಕೋತಾ ಇದ್ಲು ಪಾಪುನ. ಎಲ್ರಿಗೂ ಒಂಥರ ಖುಷಿ. ಎಲ್ರಿಗೂ ಎಲ್ಲೋ ಒಂದು ಮೂಲೆಯಲ್ಲಿ ಗರ್ಲ್ ಬೇಬಿ ಆಗಲಿಲ್ವಲ್ಲ ಅಂತ ಅನಿಸಿದ್ರು ಫೈನಲಿ ಮನೆಗೆ ಒಂದು ಬೇಬಿ ಬಂತಲ್ಲ ಅನ್ನೋದೊಂಥರ ಖುಷಿ, ಒಂಥರ ಸಮಾಧಾನ. ಬಟ್ ನಿಮ್ಮೆಲ್ರಿಗೂ ಎಷ್ಟು ಕ್ಯೂರಿಯಾಸಿಟಿ ಇತ್ತು ಅಂತ ನನಗೆ ನೀವು ಮಾಡಿದಂಥ ಕಮೆಂಟ್ಸ್ನ ನೋಡಿದಾಗಲೇ ಗೊತ್ತಾಯಿತು ಎಷ್ಟು ಕಾಯ್ತಾ ಇದ್ದೀರಾ ನೀವೆಲ್ಲರೂ ಅಂತ. ನಾನು ನಿಮಗೆ ಜಾಸ್ತಿ ದಿನ ಕಾಯಿಸ್ಬಾರ್ದು ಅಂದ್ಬಿಟ್ಟು ಈಗಿರೋ ಸಿಚುಯೇಷನ್ಸಲ್ಲಿ ನಿಮಗೆ ಗೊತ್ತಿರುತ್ತೆ, ಸ್ವಲ್ಪ ವ್ಲಾಗ್ಸಿಗೆ ವಾಯ್ಸ್ ಓವರ್ ಕೊಡೋದು ಕಷ್ಟನೇ ಆಗುತ್ತೆ.
ಅಲ್ಲಿ ಯಾರು ಬಂದವ್ರು ನೋಡು, ಅಲ್ಲಿ ಯಾರು ಬಂದವ್ರೆ ನೋಡಲ್ಲ, ಯಾರು ಯಾರವರು? ಯಾರವರು ಪಾಪು?
ಬಂದ್ರು ಇವ್ರು. ಈಗ ಊಟ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು.
ಯಾರವರು?
ಬಾಲ್.
ಅಕ್ಕ, ಇನ್ನು ನೀನು ಲಾಕ್ ಮಾಡ್ತಾ ಇದೀಯಾ?
ಹ್ಞೂ.
ಸಕ್ಕರ್.
ರಮ್ಯವರೇ, ಏನು ಸಮಾಚಾರ?
ಹ್ಞೂ. ಬಾಯ್ ಅಂತ.
ಸಕ್ಕರ್.
ನಾನು ಹೇಳಿದ್ದೆ ತಾನೇ, ನನಗೆಲ್ಲ ಇಷ್ಟ, ಆದರೆ ಬಾಯ್ ಆಗೋದು ಅಂತ.
ನಾನೇ ಹೇಳಿದ್ದೆ ನನಗೂ.
ಅಮ್ಮ, ನಾನು ಹೇಳಿದ್ದೆ ತಾನೇ.
ನಿನ್ಗೆ ಯಾವ ಬೇಳೆ ಸಾರು ಸರಿಗಿಲ್ಲ ಅನ್ನೋದು ಗೊತ್ತಾಯ್ತು ನನಗೆ, ಅದೇ ಆಗೋದು ಅಂತ.
ಅದಕ್ಕೆ.
ಡಾಕ್ಟ್ರೇ ಎಲ್ಲ.
ನಾನೇ.
ತಮ್ಮ ಪಾಪು ಬಂದಿದ್ದಾನೆ.
ತಮ್ಮ ಪಾಪು ನಾನಿದ್ದೀನಿ.
ಬಂದಿನೇ.
ನಮಸ್ಕಾರ ಬಿಗ್ ಬಾಸ್.
Big boss.
ನಮಸ್ಕಾರ ಬಿಗ್ ಬಾಸ್.
ನಮಸ್ಕಾರ ಬಿಗ್ ಬಾಸ್.
ಬಿಗ್ ಬಾಸ್ ಮನೆ ಡಾಕ್ಟರ್ ಹೋಗ್ತೀನಿ. ನಾನು ನಾನು ಒಂದು ಪಕ್ಕ ಹೋಗ್ತೀನಿ. ನಾನು ನಮಸ್ಕಾರ ಬಿಗ್ ಬಾಸ್.
ಏನು ಮಾತು ಗೊತ್ತೈತೆ.
ಏನ್ ಹೇಳ್ತಿದ್ಯಾ ಅಥರ್ವ ನೀನು?
ಮೇಯ್ನೆ ಅಲ್ವಾ? ಸೇಮ್ ಏನೇ.
ಸೇಮ್ ನಮ್ಗೆ ಅಥರ್ವ ನೋಡ್ದಂಗ ನನಗೆ ಏನ್ ಅನ್ಸಲ್ಲ.
ಹಾಂ.
ಕರೆಕ್ಟ್ ತಲೆ ಮೇಲೆ ಬಲ್ಬ್.
ಕರೆಕ್ಟಾಗಿ ತಲೆ ಮಾಡ್ಕೊಯ್ತೀವಲ್ಲ ಇದು.
ಬಿಗ್ ಬಾಸ್ ಮನೆ.
ಏನು ಜನ ಸರಿಯಾಗಿ ಮಾಡ್ತಾ ಇದ್ಲ ಅಂದ್ರೆ ಏನಿಲ್ಲ.
ಹಿಂಗೆ ಹಿಂಗೆ ತೊಟ್ಲು ಮಾಡ್ತಾರೆ.
ಅಯ್ಯೋ.
ಸೊ ಎಲ್ಲರೂ ಕೂಡ ಹ್ಯಾಪಿಯಾಗಿದ್ದರು. ಅದೇ ಎಲ್ರದ್ದು ಏನು ಅಂತ ಅಂದರೆ ನಮಗೆ ಗರ್ಲ್ ಬೇಬಿ ಆಗಬೇಕಿತ್ತು, ಬಟ್ ಬಾಯ್ ಆಗುತ್ತೆ ಅಂತ ಮುಂಚೆನೇ ಗೊತ್ತಿತ್ತು ಅಂತ ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು. ಸೊ ಬಟ್ ಎಲ್ಲರೂ ಖುಷಿಯಾಗಿದ್ದರು. ಅವನನ್ನು ನೋಡಾದ್ಮೇಲಂತೂ ಅಥರ್ವನ್ ಥರನೇ ಇದ್ದಾನೆ ಅಂತ ಸುಮಾರು ಜನ ಹೇಳ್ತಾಯಿದ್ರು, ಸೇಮ್ ಅಥರ್ವನ್ ಥರನೇ ಇದ್ದಾನೆ ಅಂತ ಅಂದ್ಬಿಟ್ಟು. ಇನ್ನು ಕೆಲವರು ಅಥರ್ವನ್ಕಿಂತ ಚೆನ್ನಾಗಾಗ್ತಾನೆ ಇವನು ಅಂತೆಲ್ಲ ಹೇಳ್ತಾಯಿದ್ರು. ನನಗೆ ಸ್ಟಾರ್ಟಿಂಗು ಡಾಕ್ಟರ್ ತೋರಿಸಿದಾಗ ಅಥರ್ವನ್ನ ಅವನು ಬರ್ತಾದಾಗ ನನಗೆ ಹೇಗೆ ತೋರಿಸಿದ್ರು, ಸೊ ಅದೇ ಥರ ಕಾಣಿಸ್ತಾ ಅವನು. ನನಗೇನಿದು ಹಾಗೆ ಇದ್ದಾನಲ್ಲ ಅಂತ ಅನಿಸ್ತು. ಬಟ್ ಇವನು ತುಂಬ ಇನ್ನೂ ಚಿಕ್ಕದಾಗಿ ಕಾಣಿಸ್ತಾ ಇದ್ದ. ಅದ್ರ ಜೊತೆಗೆ ನೆಕ್ಸ್ಟು ನಾನು ಡೈರೆಕ್ಟಾಗಿ ಮಗುನ ನೋಡೋದಕ್ಕೆ, ಅಂದರೆ ಮಗುನ ವಾರ್ಡಿಗೆ ಶಿಫ್ಟ್ ಮಾಡಿಬಿಟ್ಟಿದ್ರು, ನನ್ನನ್ನು ಇನ್ನೂ ಅಬ್ಸರ್ವೇಷನಲ್ಲಿ ಇಟ್ಟಿದ್ರಲ್ಲ, ಹಾಗಾಗಿ ನಾನು ಮಗುನ ಇನ್ನೂ ನೀಟಾಗಿ ನೋಡಿರಲಿಲ್ಲ. ಆಗ ನಾನು ನವೀನ್ ಕೇಳಿದೆ, ಫೋಟೋದಲ್ಲಿ ತೋರಿಸಿದ್ರು ನವೀನ್. ಅದನ್ನು ನೋಡಿದಾಗ್ಲಂತೂ ನನಗನ್ಸಿದ್ದು ಏನು ಅಥರ್ವ ಇದ್ದಾನೋ ಎಕ್ಸಾಕ್ಟಾಗಿ ಹಾಗೇ ಇದ್ದಾನೆ, ಅವರಿಬ್ಬರು ಟ್ವಿನ್ಸ್, ಎರಡು ಫೋಟೋಗಳು ಇಟ್ಕೊಬಿಟ್ರೆ ಟ್ವಿನ್ಸ್ ಇದ್ದಾರೆ ಅವರಿಬ್ಬರು ಅಂತ ಅನಿಸ್ಬೇಕು, ಆ ಥರ ಇದ್ದಾನೆ ಅಂತ ಅನ್ನಿಸ್ತಾ ಇತ್ತು. ಏನೇ ಆಗಲಿ ಅಣ್ಣ ತಮ್ಮ ಅಂದರೆ ಹೋಲಿಕೆ ಇದ್ಬಿಡುತ್ತಲ್ವ, ಅದು ಏನೋ ನಾವು ಹೇಳೋದಕ್ಕೆ ಆಗಲ್ಲ. ನಮಗೆಲ್ರಿಗೂ Girl ಆಗಲಿ Girl ಆಗಲಿ ಎಲ್ಲೋ ಒಂದು ಕಡೆ ತುಂಬ ಜನ ನನಗೆ ಸ್ಟ್ರಾಂಗಾಗಿ ಕಮೆಂಟ್ ಮಾಡಿದರು, ನೋಡಿ ನಿಮಗೆ Girl ಆಗೇ ಆಗುತ್ತೆ, Girl ಬೇಬಿನೇ ಆಗೋದು, ಆಗ ನೀವು ನನ್ನ ನೆನೆಸ್ಕೊಳ್ಳಿ ಅಂತ. ಅವರ ಕಮೆಂಟೆಲ್ಲ ನೋಡಿದಾಗ ನನಗೆ ಎಲ್ಲೋ ಒಂದು ಕಡೆ ಏ ಹೌದು ನನಗೆ Girl ಆಗ್ಬೋದು, ಅಷ್ಟೊಂದು ಇದಾಗಿ ಹೇಳ್ತಿದ್ದಾರೆ ಎಲ್ರೂ. ಅಂದರೆ ಸುಮಾರು ಜನ ಅದೇ ಥರ ಗರ್ಲೇ ಆಗುತ್ತೆ ರಮ್ಯಾ ಅಂತ ಅಂದ್ಬಿಟ್ಟು ಮೇ ಬಿ ಅವ್ರಿಗೆ ಆ ಥರ ಅನ್ನಿಸ್ತಾ ಇತ್ತು ಏನೋ. ಕೆಲವೊಂದು ಸಿಮ್ಟಮ್ಸ್ನ ಕೇಳಿದಾಗ ನೋಡಿದಾಗ ಅವ್ರಿಗೆ ಆ ಥರ ಅನಿಸುತ್ತೆ. ಹಾಗಾಗಿ ಅವ್ರ ಹತ್ರ ಕಮೆಂಟ್ ಮಾಡಿದಾಗ ನಂಗೆ ತುಂಬ ಖುಷಿ ಆಗ್ತಾಯಿತ್ತು, ಓ ಮೇ ಬಿ Girl ಆಗ್ಬೋದೇನೋ ಅಂತ ಎಲ್ಲೋ ಒಂದು ಕಡೆ ಅನಿಸಿದ್ರೆ ಮದರ್ಗೆ ಒಂದು ಫೀಲಿಂಗ್ ಇರುತ್ತೆ ಅಂತ ಹೇಳ್ತಾರೆ. ಆ ಫೀಲಿಂಗಲ್ಲಿ ನನಗೆ ನಿಜವಾಗ್ಲೂ ಬಾಯ್ನೇ ಆಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ. ಮೆಂಟಲಿ ನಾನು ರೆಡಿಯಾಗಿದ್ದೀನಿ ಆ್ಯಂಡ್ ನವೀನ್ಗೂ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ನವೀನ್ಗಂತೂ ಸಿಕ್ಕಾಪಟ್ಟೆ ಮಗಳಂದರೆ ಸಿಕ್ಕಾಪಟ್ಟೆ ಇಷ್ಟ, ಹೆಣ್ಮಗು ಆಗಬೇಕು ಅಂತ ಅಂದ್ಬಿಟ್ಟು. ನಾನು ಅವ್ರಿಗೆ ಹೇಳಿದ್ದೆ, ನವೀನ್ ನಾವು ಅದೇ ಬೇಕು ಇದೇ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದಲ್ಲ, ಆಗುವಂಥ ಮಗು ಯಾವುದಾದ್ರೂ ಆಗಲಿ ಅದು ನಮ್ಮ ಮಗುನೇ ಆಗಿರುತ್ತೆ, ನಾವು ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕು. ಅದ್ರ ಜೊತೆಗೆ ಅದು ಹೆಲ್ದಿಯಾಗಿ ಬರಲಿ ಅನ್ನೋದು ನಮ್ಮೆಲ್ಲರೂ ಆಸೆ ಆಗಿರಬೇಕು ಅಂತ ಅಂದ್ಬಿಟ್ಟು ಅವರು ಅದೇ ಥರನೇ ರೆಡಿ ಆಗಿದ್ದರು ಅಂತಲೇ ಹೇಳ್ಬೋದು. ಸೊ ಈಗ ಹಾಸ್ಪಿಟ್ಲಲ್ಲಿ ಅಮ್ಮ ಮತ್ತು ಅತ್ತೆ ಬಂದ್ರಲ್ವ, ಈಗ ಅಕ್ಕ ಹೊರಡ್ತೀನಿ ಅಂತ ಅಂದ್ಬಿಟ್ಟು ಅವಳಿಗೆಲ್ರಿಗೂ ಬಾಯ್ ಹೇಳ್ತಿದ್ದಾಳೆ. ನಿಮ್ಮೆಲ್ರಿಗೂ ಕ್ವಶನಿಗೂ ಆನ್ಸರ್ ಸಿಕ್ಕಿದೆ ಈ ಒಂದು ವ್ಲಾಗಲ್ಲಿ. ಯಾವ ಬೇಬಿ ಆಯಿತು ಅನ್ನೋದೇ ದೊಡ್ಡ ಪ್ರಶ್ನೆ. ನಾನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದೆ ಅಂದಿದ ತಕ್ಷಣ ಎಷ್ಟು ಕಮೆಂಟ್ಸು, ಎಷ್ಟು ಮೆಸೇಜಸ್ ಬರ್ತಿದೆ ಅಂದರೆ ನಾನ್ ಸ್ಟಾಪಾಗಿ ಮೆಸೇಜಸ್ ಬರ್ತಾಯಿತ್ತು. ನಾನು ಅಷ್ಟೇ ಆ್ಯಕ್ಚುಲಿ ಈಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಆದರೂ ಅಷ್ಟು ಕಮೆಂಟ್ಸಿಗೆ ನಾನು ರೆಸ್ಪೆಕ್ಟ್ ಮಾಡಬೇಕು ಆ್ಯಂಡ್ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ, ನನಗೆ ಯಾವ ಬೇಬಿ ಆಯಿತು ಅಂತ ತಿಳ್ಕೊಳ್ಳೋದಕ್ಕೆ ಎಷ್ಟು ಜನ ಕಾಯ್ತಾ ಇದ್ದಾರೆ ಅನ್ನೋದನ್ನು ನಾನು ನೋಡಿ ಖಂಡಿತವಾಗ್ಲೂ ಇವತ್ತು ನಾನೊಂದು 10-20 ನಿಮಿಷ ಟೈಮ್ ಮಾಡಿಕೊಂಡು ನಾನು ವಾಯ್ಸ್ ಓವರ್ ಕೊಟ್ಟು ಈ ವಿಷಯನ ಶೇರ್ ಮಾಡಬೇಕು ನಿಮ್ಮೆಲ್ಲರ ಜೊತೆ. ನನಗೆ ಆ ಒಂದು ಎಕ್ಸ್ಪೀರಿಯೆನ್ಸ್, ಡೆಲಿವರಿ ವ್ಲಾಗ್ ಏನು ಎಕ್ಸ್ಪೀರಿಯೆನ್ಸ್ ಆಯಿತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ, ಆದಷ್ಟು ಬೇಗನೆ ಶೇರ್ ಮಾಡೋಣ, ನಿಮ್ಮನ್ನು ಕಾಯಿಸೋದು ಬೇಡ ಅಂತ ಈ ಒಂದು
ವಿಡಿಯೋ ಕ್ಲಿಪ್ಪಿಂಗ್ಸಿಗೆ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನನ್ನ ಮಗ ಅಂತೂ ಫುಲ್ಲು ಒಂಥರ ಖುಷಿ ಅವನಿಗೆ, ಒಂದು ಪಾಪು ಬಂದಿದೆ ಅಂತ ಅಂದ್ಬಿಟ್ಟು. ಇದು friends actually next day vlog, ಇದು ಕಂಟಿನ್ಯೂಷನ್ ಅಂತ ಹೇಳ್ಬೋದು. ಪಾಪು ಮಲ್ಕೊಂಡಿದ್ದಾನೆ. ನನಗೆ ಅಂದರೆ ನೆಕ್ಸ್ಟ್ ಡೇ 24 ಅವರ್ಸ್ ಆದಮೇಲೆ ನಮಗೆ ಸ್ವಲ್ಪ ನಡೆಯೋದಕ್ಕೆಲ್ಲ ಹೇಳ್ತಾರೆ, ಇವತ್ತು ಹೇಳ್ಬೋದು. ನಾನು ಸ್ವಲ್ಪ ನನ್ನ ಕಣ್ಣೆಲ್ಲ ಊದ್ಕೊಂಡಿತ್ತಲ್ವ, ಆ ಗೌನ್ಸ್ ಎಲ್ಲ ಚೇಂಜ್ ಮಾಡಿಸಿ ಹಾಗೇ ರೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ತುಂಬಾ ಇನ್ನು ಬೆಡ್ಡಿಂದ ಇಳಿಯೋದೆಲ್ಲ ಈಗ ಆಗಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಸಿ-ಸೆಕ್ಷನ್ ಆಗಿರೋದ್ರಿಂದ. ಮತ್ತು ರಿಕವರ್ ಆಗೋದಕ್ಕೆ ತುಂಬ ಸಮಯ ಬೇಕು. ಅದರಲ್ಲೂ ಫಸ್ಟ್ ವಾಕ್ ಇದೆಯಲ್ಲ, ಅದಂತೂ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ನಾನೇನೋ ಮಾತಾಡ್ತಾಯಿದ್ದೀನಿ ಹಾಗೆ ಹೀಗೆ ಅಂತ ಅಂದ್ಕೊಂಡು ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡೋದೂ ಕಷ್ಟನೇ ಆಗುತ್ತೆ. ಅಥರ್ವ ನೋಡಿ, ಅವ್ನು ಬಿಡ್ತಾಯಿಲ್ಲ ಪಾಪನ, ಹೋಗಿ ಬಂದು ಹೋಗಿ ಬಂದು ಅಲ್ಲೇ ನಿಂತ್ಕೊತಾ ಇದ್ದ ಅದ್ರ ಜೊತೆನೇ. ಅದಕ್ಕೇನೋ ಒಂಥರ ಕ್ಯೂರಿಯಾಸಿಟಿ ಅವನಿಗೆ, ಪಾಪು ಏನು ಮಾಡುತ್ತೆ ಏನು, ನಾವು ಮನೆಗೆ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಹೋಗ್ತೀವಿ ಅನ್ನೋ ಐಡಿಯಾ ಕೂಡ ಇಲ್ಲ ಅವನಿಗೆ. ಅವನ ಮೈಂಡಲ್ಲಿ ಒಟ್ಟಿನಲ್ಲಿ ಹೊಟ್ಟೆಯಲ್ಲಿ ಏನು ಮಾಡ್ತಾಯಿದ್ದ ಅಂದರೆ, ನಾನು ನೈಟ್ ಹೊತ್ತು ಮಲಗಿರ್ತಾಯಿದ್ದೆ ಅಲ್ವಾ, ಅವನು ಹೊಟ್ಟೆ ಮೇಲೆ ದಿಂಬು ಹಾಕ್ಕೊಂಡು ಅದ್ರ ಮೇಲೆ ಬೆಡ್ಶೀಟ್ ಹಾಕ್ಕೊಂಡು ಇಲ್ಲಿ ತಮ್ಮ ಪಾಪು ಇದೆ ಅಂತೆಲ್ಲ ಆಟ ಆಡ್ತಾಯಿದ್ದ. ಅದಕ್ಕೆ ಅಷ್ಟೇ ಗೊತ್ತಿದ್ದಿದ್ದು. ಬಟ್ ಹಿಂಗೊಂದು ಪಾಪು ಹೊರಗಡೆ ಬಂದು ನನ್ನ ಜೊತೆ ಆಟ ಆಡುತ್ತೆ ಅನ್ನೋದೆಲ್ಲ ಅವನಿಗೆ ಗೊತ್ತಿರಲಿಲ್ಲ. ಅದನ್ನು ಅವನೊಂಥರ ಅದನ್ನೆಲ್ಲ ನೋಡಿ ಖುಷಿ ಪಡ್ತಾಯಿದ್ದ. ಸೊ ಈಗ ಹೊರಗಡೆ ಹೋಗಿದ್ದರು ನವೀನ್, ಅದು ಸ್ವಲ್ಪ ಸ್ಮಾಲ್ ಸ್ವೆಟರ್ಸ್ ಮತ್ತು ನನಗೆ ಕೆಲವೊಂದು ಪ್ಯಾಂಟ್ಸು, ಮಗುಗೆ ತುಂಬಾ ಚಳಿ ಇದೆ ಅಲ್ಲ ಈಗ ವೆದರು, ಅದೆಲ್ಲ ಬೇಕಿತ್ತು. ಅದನ್ನು ಕೆಲವೊಂದನ್ನು ತೊಗೊಂಡು ಬರೋದಕ್ಕೆ ಅಂತ ಹೋಗಿ ತೊಗೊಂಡು ಬಂದಿದ್ದಾರೆ. ಅಕ್ಕನೂ ಅದೇ ಟೈಮ್ಗೆ ಬಂದಿದ್ಲು. ಅವಳು ಸ್ವಲ್ಪ ಹೊತ್ತು ಬಂದು ಅವಳಿಗೂ ಏನಂತಂದರೆ ಕ್ಯೂರಿಯಾಸಿಟಿ, ಪಾಪು ಹೇಗಿರ್ತಾನೆ ಮತ್ತು ಅಟ್ಲೀಸ್ಟ್ ಯಾವ ಥರ ಅಂದರೆ ಇಲ್ಲಿ ಒಬ್ಬರಿದ್ದರೆ ಇನ್ನೊಬ್ಬರು ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡುವಂಥದ್ದು, ಮತ್ತು ನೋಡ್ಕೊಳ್ಳೋದಕ್ಕೆ ಒಬ್ಬರು ಇಬ್ಬರು ಇಲ್ಲಿ ಇರಲೇಬೇಕು ಮಗು ನೋಡ್ಕೊಳ್ಳೋದಕ್ಕೆ, ಇನ್ನು ನನಗೆ ನೋಡ್ಕೊಳ್ಳೋದಕ್ಕಿರ್ಬೋದು. ಸೊ ಆಲ್ಟರ್ನೇಟಿವ್ ಆಗಿ ನಮ್ಮ ಅತ್ತೆ ಮತ್ತು ನಮ್ಮಮ್ಮ, ನಮ್ಮ ಅಕ್ಕ ಮೂರು ಜನ ಬಂದು ಬ್ಯಾಲೆನ್ಸ್ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಸೊ ಹಾಗಾಗಿ ಹಾಸ್ಪಿಟಲಲ್ಲಿ ನಮಗೆ ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ಅದ್ರ ಜೊತೆಗೆ ಹಾಸ್ಪಿಟಲಲ್ಲಿರುವಂಥ ಸಿಸ್ಟರ್ಸು ಎಲ್ಲ ತುಂಬಾ ಕೋಆಪ್ರೇಟಿವ್ ಆಗಿದ್ದರು. ಮತ್ತು ನನಗೆ ಎಬ್ಸೋದಕ್ಕಿರ್ಬೋದು, ಮತ್ತು ನನ್ನ ಜೊತೆ ತುಂಬಾ ಕೋಆಪ್ರೇಟಿವ್ ಆಗಿ ನಡ್ಕೊಂಡ್ರು. ಹಾಗಾಗಿ ನನಗೂ ಕೂಡ ಏನೋ ತುಂಬ ಕಷ್ಟ ಅಂತ ಆ ಥರ ಎಲ್ಲ ಏನು ನನಗೆ ಫೀಲ್ ಆಗಲಿಲ್ಲ. ಸೊ ಫೈನಲಿ ಬೇಬಿ ಆಯಿತು. ಅದ್ರ ಜೊತೆಗೆ ಮಗು ಆಯಿತು ಅಂತ ಗೊತ್ತಾಗಿದ್ದಂಥವ್ರು ಕೆಲವ್ರಿಗೆಲ್ಲ ಬರ್ತಾಯಿದ್ರು ನೋಡ್ಕೊಂಡು ಹೋಗೋದಕ್ಕೆ ಮಗುನ ಅಂತ. ಈ ಮಧ್ಯೆ ನಮ್ಮ ಅಥರ್ವಂದು ಒಂದಷ್ಟು ಕ್ವಾಟ್ಲೆಗಳು, ಮಕ್ಕಳಂದಾದ್ಮೇಲೆ ಹಠ ಗೊತ್ತೇ ಇರುತ್ತಲ್ಲ, ಅವನಿಗೆ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ ಇದೇ ಟೈಮಲ್ಲಿ. ಹಾಗಾಗಿ ಅವ್ನು ಸ್ವಲ್ಪ ಸಿಡಿ ಸಿಡಿ ಅಂತ ಇದ್ದ. ಅದು ನಂಗೆ ತುಂಬಾ ಫೀಲ್ ಆಗ್ತಾಯಿತ್ತು. ನಾನು ಅವನ್ನ ಕೇರ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಆಮೇಲೆ ನವೀನ್ ಕೂಡ ಹಾಸ್ಪಿಟಲ್ ಬ್ಯುಸಿ ಅದು ಇದು ಅಂತ ಅಂದ್ಕೊಂಡು ಒಂದೊಂದು ಟೈಮ್ ಅವನಿಗೆ ಸಿರಪ್ ಹಾಕೋದೆಲ್ಲ ಮರ್ತೇ ಬಿಡ್ತಾಯಿದ್ರು. ಅದೆಲ್ಲ ನನಗೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಡ್ತಾಯಿತ್ತು. ಸೊ ಮಗು ನೋಡಲಿಕ್ಕೆ ಮಾತಾಡ್ಸೋದಕ್ಕೆ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಅವರು ಮತ್ತು ಅವರಮ್ಮ ತಂಗಿ ಎಲ್ಲ ಬಂದಿದ್ದರು ಹಾಸ್ಪಿಟಲ್ಗೆ. ಅವ್ರ ಜೊತೆ ಇವ್ನು ನೋಡಿ ಇಲ್ಲಿ ಮುನ್ಸ್ಕೊಂಡು ಅಲ್ಲಿ ಹೋಗಿ ಸೈಡಲ್ಲಿ ನಿಂತ್ಕೊಂಡಿದ್ದಾನೆ. ಹಾಗೆ ಅವರೆಲ್ಲ ಸ್ವಲ್ಪ ಹೊತ್ತಿದ್ದು ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋದರು. ನಾನಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ. ಅಂದರೆ ಬೆಡ್ ಮೇಲೆ ಹಾಗೇ ಮಲ್ಕೊಂಡೇ ಇರಬೇಕು ಅಂತ ಅಂದರೆ ಅದು ಎಷ್ಟು ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ಅದ್ರ ಜೊತೆಗೆ ಆಪ್ರೇಷನ್ ಆಗಿರೋ ಪೇಯ್ನ್ ಕೂಡ ಹಾಗೆ ಸ್ವಲ್ಪ, ಅಂದರೆ ಇಂಜೆಕ್ಷನ್ಸ್ ಎಲ್ಲ ಆ ಪವರ್ ಇದ್ದಾಗ ಸ್ವಲ್ಪ ಕಮ್ಮಿ ಇರುತ್ತೆ, ಹೋಗ್ತಾ ಹೋಗ್ತಾ ಪೇಯ್ನ್ ಕೂಡ ಇರುತ್ತೆ. ಈಗ ಹಾಸ್ಪಿಟಲಲ್ಲೇ ಫುಡ್ ಫೆಸಿಲಿಟಿ ಎಲ್ಲವೂ ಕೂಡ ಇತ್ತು. ಫುಡ್ಡೆಲ್ಲ ಕೊಡ್ತಾ ಇದ್ದಾರೆ. ಫಸ್ಟ್ ಡೇ ಆಪ್ರೇಷನ್ ಆಗಿದ ತಕ್ಷಣ ವಾಟರ್ ಆಗಲಿ ಏನೇ ಆಗಲಿ ಏನೂ ಕೊಡಲ್ಲ. ಅದ್ರ ನೆಕ್ಸ್ಟ್ ಡೇ ನಮ್ಮ ಕಂಡೀಷನ್ನ ನೋಡಿಬಿಟ್ಟು ಫಸ್ಟು ನಮಗೆ ಸ್ವಲ್ಪ ನೀರು ಕುಡಿಯೋದಕ್ಕೆ ಹೇಳ್ತಾರೆ. ಆಮೇಲೆ ವಾಮಿಟಿಂಗ್ ಅಂತ ಆ ಥರ ಏನೂ ಆಗಲಿಲ್ಲ ಅಂದರೆ ಗಂಜಿ ತೊಗೊಳೋದಕ್ಕೆ ಹೇಳಿದ್ರು. ನನ್ಗೆ ವಾಮಿಟ್ ಏನಾಗಲಿಲ್ಲ, ಗಂಜಿ ತೊಗೊಂಡೆ. ಗಂಜಿ ತೊಗೊಂಡಾದ್ಮೇಲೂ ಕೂಡ ಏನೂ ಆಗಲಿಲ್ಲ. ಹಾಗಾಗಿ ಆಮೇಲೆ ಸ್ವಲ್ಪ ಸಾಫ್ಟಾಗಿರೋ ಐಟಮ್ಸ್ನ ತಿನ್ನಬೇಕು ಅಂತ ಹೇಳ್ತಾರೆ. ಇಡ್ಲಿ ತಿಂದಾದ್ಮೇಲೆ ರಾತ್ರಿ ಊಟಕ್ಕೆ ಇಲ್ಲಿ ರವೆ ದೋಸೆ ಸ್ವಲ್ಪ ಸಾಫ್ಟಾಗಿರೋ ಅಂಥದ್ದು, ಮತ್ತು ಸಾಂಬಾರು, ಕಾಳು ಪಲ್ಯ ಈ ಥರದ್ದು ಫುಡ್ಡನ್ನೆಲ್ಲ ಕೊಟ್ಟಿದ್ದರು. ನನಗೆ ಆ ಥರ ಏನೂ ಚೆನ್ನಾಗಿಲ್ಲ ಆ ಥರ ಎಲ್ಲ ಅನ್ನಿಸ್ಲೇ ಇಲ್ಲ, ಮನೆ ಊಟದ ಥರನೇ ಫೀಲ್ ಆಯಿತು. ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಏನೋ ಸಪ್ಪೆ ಸಪ್ಪೆ ತಿಂದು ಬೇಜಾರಾಗಿರುತ್ತಲ್ವ, ಆ ಟೈಮಲ್ಲಿ ಒಳ್ಳೆ ಫುಡ್ಡೇ ಸಿಕ್ತು ಅಂತ ಅನ್ನಿಸ್ತು. ಚೆನ್ನಾಗಿತ್ತು ಊಟ, ಹಾಸ್ಪಿಟಲಲ್ಲಿ ಕೊಟ್ಟಿದ್ದ ಊಟ ಎಲ್ಲ ಚೆನ್ನಾಗೇ ಇತ್ತು ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಡೆಲಿವರಿ ವ್ಲಾಗ್. ಸೊ ನಿಮ್ಮ ಎಲ್ಲರೂ ಪ್ರಶ್ನೆ ಯಾವ ಬೇಬಿ ಆಯಿತು ಅಂತ, ಸೊ ಅದಕ್ಕೆ ಆನ್ಸರು ಮಾಡಿದ್ದೀವಿ. ಅದ್ರ ಜೊತೆಗೆ ನವೀನ್ ಸ್ವೀಟ್ಸ್ ತೊಗೊಂಡು ಬಂದು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ರು ಹಾಸ್ಪಿಟಲಲ್ಲಿ ಎಲ್ರಿಗೂ. ಆ್ಯಂಡ್ ನನಗೂ ಸ್ವಲ್ಪ ತಿನ್ನಿಸಿದ್ರು. ನಾನು ನೀವು ತಿನ್ನಿ ಅಂತ ಹೇಳಿದೆ, ನೀನು ತಿಂದಲ್ಲ ಸಾಕು ಅಂದರು. ಬಟ್ ಸ್ಟಿಲ್ ಅವ್ರಿಗೂ ಕೂಡ ತಿನ್ನಿ ಅಂತ ಅಥರ್ವಂಗೂ ತಿನ್ಸೋದಕ್ಕೆ ಹೇಳಿದೆ. ಸೊ ಫೈನಲಿ ನಮ್ಮ ಮನೆಗೆ ಪುಟ್ಟ ಮತ್ತೊಬ್ಬ ಕೃಷ್ಣನ ಆಗಮನ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಆದಷ್ಟು ಬೇಗ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.